ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆತ್ಮೀಯರೇ, ಗಮನಿಸಿ, ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಶಾಂತವಾಗಿರಿ, ಜಾಗರೂಕರಾಗಿರಿ, ಸುರಕ್ಷಿತವಾಗಿರಿ. ನಮ್ಮ ಗಡಿಯಲ್ಲಿ ಉಂಟಾಗಿರುವ ಸೂಕ್ಷ್ಮ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು, ನಿಮ್ಮೆಲ್ಲರ ಸುರಕ್ಷತೆ ಮತ್ತು ಸನ್ನದ್ಧತೆಯನ್ನು ಖಚಿತಪಡಿಸಿಕೊಳ್ಳುವುದು ಅತ್ಯಂತ ಮುಖ್ಯವಾಗಿದೆ. ಯಾವುದೇ ಆತಂಕಕ್ಕೆ ಒಳಗಾಗದೆ, ಶಾಂತಚಿತ್ತದಿಂದ ಈ ಕೆಳಗಿನ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಲು ವಿನಂತಿಸುತ್ತೇವೆ. ನಿಮ್ಮ ಮನೆಯಲ್ಲಿ ಈಗಲೇ ಸಿದ್ಧಪಡಿಸಿಕೊಳ್ಳಿ. ಹಣಕಾಸು: ಕನಿಷ್ಠ ಐವತ್ತು ಸಾವಿರ ರೂಪಾಯಿ ನಗದು ಹಣವನ್ನು ಕೈಯಲ್ಲಿಡಿ. ವಾಹನ: ನಿಮ್ಮ ವಾಹನದ ಇಂಧನ ಟ್ಯಾಂಕ್ ಅನ್ನು ಸಂಪೂರ್ಣವಾಗಿ ಭರ್ತಿ ಮಾಡಿ. ಆರೋಗ್ಯ: ಕನಿಷ್ಠ ಎರಡು ತಿಂಗಳಿಗಾಗುವಷ್ಟು ಅಗತ್ಯ ಔಷಧಿಗಳನ್ನು ಸಂಗ್ರಹಿಸಿ. ಆಹಾರ ಮತ್ತು ನೀರು: ಹಾಳಾಗದ ಆಹಾರ ಪದಾರ್ಥಗಳು ಮತ್ತು ಶುದ್ಧ ಕುಡಿಯುವ ನೀರನ್ನು ಸಾಕಷ್ಟು ಪ್ರಮಾಣದಲ್ಲಿ ದಾಸ್ತಾನು ಮಾಡಿ. ವಿದ್ಯುತ್ ಪರ್ಯಾಯ: ಇನ್ವರ್ಟರ್ ಅಥವಾ ಬ್ಯಾಟರಿಗಳಂತಹ ಬ್ಯಾಕಪ್ ಪವರ್ ವ್ಯವಸ್ಥೆಯನ್ನು ಸಿದ್ಧವಾಗಿಡಿ. ದಾಖಲೆಗಳು: ನಿಮ್ಮ ಪ್ರಮುಖ ದಾಖಲೆಗಳನ್ನು ಸುರಕ್ಷಿತವಾದ ಮತ್ತು ಸುಲಭವಾಗಿ ತಲುಪುವ ಸ್ಥಳದಲ್ಲಿ ಇರಿಸಿ. ತುರ್ತು ಸಂಪರ್ಕಗಳು: ಅಗತ್ಯವಿರುವವರ ದೂರವಾಣಿ ಸಂಖ್ಯೆಗಳ ಪಟ್ಟಿಯನ್ನು ಸಿದ್ಧವಾಗಿಡಿ. ಪ್ರಥಮ ಚಿಕಿತ್ಸೆ: ಸುಸಜ್ಜಿತವಾದ ಪ್ರಥಮ ಚಿಕಿತ್ಸಾ ಕಿಟ್ ಅನ್ನು ಹೊಂದಿರಿ. ಬೆಳಕು, ಟಾರ್ಚ್ಗಳು, ಮೇಣದ ಬತ್ತಿಗಳು ಮತ್ತು ಬೆಂಕಿಕಡ್ಡಿಗಳನ್ನು ಸಿದ್ಧವಾಗಿಡಿ. ಮೊಬೈಲ್: ನಿಮ್ಮ ಫೋನ್ಗಳನ್ನು ಸದಾ ಚಾರ್ಜ್ ಮಾಡಿ ಮತ್ತು ಪವರ್ ಬ್ಯಾಂಕ್ಗಳನ್ನು ಸಿದ್ಧವಾಗಿಟ್ಟುಕೊಳ್ಳಿ. ಉಪಕರಣಗಳು: ಮೂಲಭೂತ ಉಪಕರಣಗಳಾದ ಚಾಕು, ಟೇಪ್, ಹಗ್ಗ ಮುಂತಾದವುಗಳನ್ನು ಹೊಂದಿರಿ. ತುರ್ತು ಬ್ಯಾಗ್: ಬಟ್ಟೆ ಮತ್ತು ಬೆಚ್ಚಗಿನ ಹೊದಿಕೆಗಳೊಂದಿಗೆ ಒಂದು ತುರ್ತು ಚೀಲವನ್ನು ಸಿದ್ಧಪಡಿಸಿ. ಈ ಕಷ್ಟದ ಸಮಯದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರೋಣ, ಪರಸ್ಪರ ಬೆಂಬಲಿಸೋಣ ಮತ್ತು ಯಾವುದೇ ವದಂತಿಗಳಿಗೆ ಕಿವಿಗೊಡದೆ ಧೈರ್ಯದಿಂದ ಪರಿಸ್ಥಿತಿಯನ್ನು ಎದುರಿಸೋಣ. ನಿಮ್ಮ ಸುರಕ್ಷತೆಯೇ ನಮ್ಮ ಆದ್ಯತೆ. ಧನ್ಯವಾದಗಳು. ಸಂರಾನ್ ಏಕಮುಖ ಯೂಟ್ಯೂಬ್.